ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಿಮ್ಗೆ ತುಂಬ ಸಾಫ್ಟಾಗಿ ಈಸಿಯಾಗಿ ರೊಟ್ಟಿ ಯಾವ ರೀತಿ ಮಾಡೋದು ಮತ್ತು ಮನ್ಯಾಗ ವಯಸ್ಸಾದವ್ರು ಅದಾರ ಅವ್ರಿಗೆ ತುಂಬ ಮೃದುವಾಗಿ ರೊಟ್ಟಿ ಮಾಡಬೇಕಂದ್ರೆ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ ಬರ್ರಿ. ನಾನು ಮಾಡಕತ್ತಿದ್ದೆ ರೊಟ್ಟಿ ಹಿಟ್ಟೆಲ್ಲ ನಾದ್ಕೊಂಡೆ, ಆಮೇಲೆ ಅನ್ನಿಸ್ತು ಇಲ್ಲ ನಿಮ್ಗೆ ತೋರಿಸ್ಬೇಕು, ಇದೊಂದು ವಿಡಿಯೋ ಮಾಡಬೇಕು ಅಂತ ಮಾಡೀನಿ. ಹಿಟ್ಟು ನಾನು ಆಲ್ರೆಡಿ ತಣ್ಣೀರಾಗೆ ನಾದ್ಕೊಂಡಿನಿ, ಬಿಸಿನೀರಾಗ ಏನು ನಾದ್ಕೊಂಡಿಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಿಗಿ ಐತಿ ಹಿಟ್ಟು, ಹಾಗಾಗಿ ತಣ್ಣೀರಾಗೆ ನಾದ್ಕೊಂಡಿನಿ. ಈ ರೀತಿ ನೀವು ಹಿಟ್ಟನ್ನು ನಾದ್ಕೋಬೇಕು ನೋಡಿರಿ. ಇವಾಗ ನಾನು ಕರೆಕ್ಟಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಹಿಟ್ಟು ಈ ಥರ ಸಾಫ್ಟಾಗೆ ಮೆತ್ತಗಾಗೆ ಹಿಟ್ಟನ್ನು ನಾದ್ಕೋಬೇಕು. ಕಲಿಯೋರಾದರೂ ಸ್ವಲ್ಪ ಗಟ್ಟಿ ಮಾಡಿಕೊಂಡು ನಾದ್ಕೊಂಡು ಇಟ್ಕೊಳ್ರಿ. ಮಾಡೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕೈ ನೀರು ಅಂಟಿಸ್ಕೊಂಡು ನೀವು ಹಿಟ್ಟನ್ನು ಮಿದ್ಕೊಂಡು ರೊಟ್ಟಿನ ಮಾಡೋದ್ರಿಂದ ನೀವು ಆರಾಮಾಗಿ ಕಲಿಬೋದು. ಈ ಸದ ಒಂದು ಕವರ್ ತೊಗೊಳಂಬ್ರಿ, ಈಸಿಯಾಗಿ ಮಾಡುವಂಥದ್ದು. ನಮಗೆ ಇವಾಗ ಟೈಮ್ ಇರಲ್ಲ, ನೈಟ್ ಕೆಲಸದಿಂದ ಬಂದು ಸಾಯಂಕಾಲ ಅಡುಗೆ ಮಾಡಬೇಕು, ರೊಟ್ಟಿ ಮಾಡಬೇಕು, ರೊಟ್ಟಿ ಬಡ್ಕೋತ ಕುಂದ್ರೋದಾಗಲ್ಲ ಅನ್ನೋರು ನೀವು ಜಲ್ದಿ ಹಿಟ್ಟು ನಾದಿಟ್ಟು ಈ ರೀತಿ ಒಂದು ಬೆಲ್ಲುಣಿಗೆ ನೋಡಿರಿ, ಲಟ್ಟಣಿಗೆ ಐತಲ್ಲ, ಇದಕ್ಕೊಂದು ಕವರ್ ಸುತ್ಕೊಳ್ರಿ. ನಮ್ಮ ಮನ್ಯಾಗ ಇರೋದ್ರಿಂದ ನಾನು ಏನು ಮಾಡ್ತೀನಿ, ರೊಟ್ಟಿ ಮಾಡೋಕೆ ಸುತ್ಕೋತೀನಿ, ರೊಟ್ಟಿ ಆದಮೇಲೆ ಮತ್ತು ಚಪಾತಿ ಮಾಡೋಕೆ ಬಿಚ್ಚಿಡ್ತೀನಿ.
ಒಂದೇ ಲಟ್ಟಣಿಗೆ
ನಿಮ್ಮ ಮನ್ಯಾಗ ಏನಾದರೂ ಎರಡು ಲಟ್ಟಣಿಗೆ ಇತ್ತಪ್ಪ ಅಂತಂದ್ರೆ ನೀವು ಅದಕ್ಕೆ ಒಂದು ಸತಿ ಕವರ್ ಸುತ್ತಿ ಗಮ್ ಟೇಪ್ ಹಾಕಿ ಇಟ್ಬಿಡ್ರಿ. ನಾನು ಏನು ಮಾಡ್ತೀನಿ ಇಲ್ಲಿ ಬಿಚ್ಕೊಳ್ಳೋದ್ರ ಸಲುವಾಗಿ ಮತ್ತು ಚಪಾತಿ ಮಾಡೋಗೆಲ್ಲ ಕವರ್ ತೆಗಿತೀನಲ್ಲ, ಅದ್ರ ಸಲುವಾಗಿ ಏನು ಮಾಡ್ತೀನಿ, ರಬ್ಬರ್ನ ಹಾಕೋತೀನಿ. ಅಥವಾ ನಿಮ್ಮ ಮನ್ಯಾಗ ಒಂದೇ ಲಟ್ಟಣಿಗೆ ಇತ್ತಪ್ಪ ಅಂದ್ರೆ ನಂತರ ನೀವು ಕೂಡ ಇದೇ ರೀತಿ ಕವರ್ನ ಹಾಕ್ಕೊಂಡು ಮತ್ತು ಅದಕ್ಕೆ ರಬ್ಬರ್ನ ಹಾಕ್ಕೊಳ್ರಿ. ರಬ್ಬರ ಬೇಕಾದಾಗ ತೆಗಿಬೋದು ಮತ್ತು ಹಾಕ್ಬೋದು. ಈ ರೀತಿನೂ ನಾನು ಮಾಡ್ಕೋತೀನಿ. ಇವಾಗ ನೋಡಿರಿ, ಕರೆಕ್ಟಾಗಿ ಲಟ್ಟಣಿಗೆ ಕವರ್ನ ಹಾಕ್ಕೊಂಡಿನಿ. ಈ ಸದ್ದ ನೋಡಿ ಇಷ್ಟು ಉಳ್ಳಿನ ತೊಗೊಳಕತ್ತೀನಿ ನಾನು. ಹಿಟ್ಟಿಂದು ಈ ರೀತಿ ಒಂದು ಉಳ್ಳಿನ ಮಾಡ್ಕೋರಿ, ಈ ರೀತಿನೇ ಮಾಡ್ಕೋಬೇಕು. ಈ ರೀತಿ ಉಳ್ಳಿ ಮಾಡಿಕೊಂಡು ಹಿಟ್ಟನ್ನ ಈ ರೀತಿ ಒಂದು ಸತಿ ಸೋಸ್ಕೊಂಬಿಡ್ರಿ. ಹಿಟ್ಟು ನಾದಬೇಕಾದ್ರೂ ಸೋಸ್ಕೊಂಡೇ ನಾದ್ಕೋಬೇಕು. ಜೋಳದ ಹಿಟ್ಟಿದು ಬಡಿಯೋಕೆ ಕೂಡ ಜೋಳದ ಹಿಟ್ಟೆ ತೊಗೋಬೇಕು. ಈ ರೀತಿ ಹಿಟ್ಟನ್ನು ನಾನು ರೊಟ್ಟಿ ಮಾಡೋ ಟೈಮಲ್ಲಿ ಹಾಗೆ ಮಾಡ್ತೀನಿ. ಸೋಸ್ಕೊಂಡು ಇದನ್ನು ಸೈಡಿಗೆ ಇಟ್ಕೋತೀನಿ. ಸೈಡಿಗೆ ಇಟ್ಕೊಂಡ್ರೆ ಏನಾಕೈತ್ರಿ, ಬಡ ಮುಂದೆ ಅಲ್ಲಿ ಅಲ್ಲಿ ಕೈ ಹಾಕಿ ಹಿಟ್ಟು ತೊಗೊಂಡು ಬಡಿಯೋದು ಅವಶ್ಯಕತೆ ಏನೂ ಇರಲ್ಲ. ಈ ರೀತಿ ನೀವು ಸೈಡಿಗೆ ಸೋಸ್ ಇಟ್ಕೊಂಡಾಗ ಏನಾಕೈತಿ, ಈಗ ನೀವು ತೊಗೋಬೋದು. ಅಲ್ಲಿದಲ್ಲೇ ತೊಗೊಂಡು ಈ ರೀತಿ ರೊಟ್ಟಿನ ಮಾಡ್ಕೋಬೋದು. ಫಸ್ಟ್ ಒಂದು ಸ್ವಲ್ಪ ಒಂದು ಅಂಗೈ ಅಗಲ ಆಗುವಷ್ಟು ನೀವು ರೊಟ್ಟಿನ ತಟ್ಟಿ ಮಾಡಿರಿ. ಈ ರೀತಿ ತಟ್ಕೋರಿ. ಈ ರೀತಿ ಸೈಡಿಗೆ ಕೈ ಹಿಡಿದು ತಟ್ಟೋದ್ರಿಂದ ಏನಾಗುತ್ತೆ, ರೊಟ್ಟಿ ಸೀಳೋದಿಲ್ಲ, ಸೈಡಿಗೆ ರೊಟ್ಟಿ ಸೀಳಲ್ಲ. ಹಾಗಾಗಿ ಈ ರೀತಿನ ಮಾಡಿಕೊಂಡು ನೀವೇನು ಮಾಡ್ತೀರಿ, ಮತ್ತು ಲಟ್ಟಣಿಗೆಯಿಂದ ಈ ಥರ ಲಟ್ಟಿಸ್ರಿ. ಒಟ್ಟು ಜೋರು ಹಾಕಕ್ಕೆ ಹೋಗ್ಬೇಡ್ರಿ ರೊಟ್ಟಿ ಮೇಲೆ, ಸುಮ್ಮನೆ ಆರಾಮಾಗಿ ಲಟ್ಟಣಿಗೆನ ಅದ್ರ ಮೇಲೆ ಆಡಿಸ್ತಾ ಬನ್ನಿ ಅಷ್ಟೇ. ನೋಡಿರಿ, ಈ ಥರ ಎಳಿಬೇಕಷ್ಟೇ. ಲಟ್ಟಣಿಗೆ ಇಟ್ಬಿಟ್ಟು ಈ ಥರ ಎಳ್ಕೊಂಡು ಬಂದರೆ ಸಾಕು, ಆರಾಮಾಗಿ ನಿಮ್ಗೆ ರೊಟ್ಟಿ ರೆಡಿ ಆಕ್ಕವು. ನಾನು ಹಿಟ್ಟಿಗೆ ಬಿಸಿನೀರು ಹಾಕಿಲ್ರಿ, ಜಿಗಿ ಹಾಕ್ತೇನೆ ಮಾಡೀನಿ. ಸ್ವಲ್ಪ ಸೈಡಿಗೆ ಸೀಳಾಕತ್ತಾವ ಅಷ್ಟೇ, ಹಿಟ್ಟು ಜಿಗಿ ಐತಿ. ರೊಟ್ಟಿ ಕೈಲೇ ಬಡದ್ರೆ ಇದು ಆಗಲ್ಲ ಅಂತ ಹೇಳಿಬಿಟ್ಟೆ. ಹೆಂಗೋ ಲಟ್ಟಣಿಗೆಲೆ ಲಟ್ಟಿಸ್ಬೇಕಲ್ಲ, ನಿಮಗೂ ತೋರ್ಸೋಣ ಅಂತ ಹೇಳಿ ನಾನು ಮಾಡಾಕತ್ತೀನಿ. ಈಗ ನೋಡಿರಿ, ಇಷ್ಟು ರೊಟ್ಟಿ ರೆಡಿ ಐತಲ್ಲ. ಈಗ ಹಂಚು ಕೂಡ ಕಾದೈತಿ. ನಾನು ಕೆಬ್ಬಣದ ಹಂಚೆ ಐತಿ ಮನೆಯಲ್ಲಿ, ದೋಸೆ ತವ ಮೇಲೆಲ್ಲ ಮಾಡಲ್ಲ, ಅದ್ರ ಮೇಲೆ ಮಾಡಿದ್ರೆ ರೊಟ್ಟಿ ಚಂದ ಸುಡಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ರೊಟ್ಟಿಗೆ ಅಂತೇಳಿ ಸಪ್ರೇಟಾಗಿ ಹಂಚನ್ನ ಇಟ್ಕೊಂಡೀನಿ, ಅದ್ರ ಮೇಲೇ ಮಾಡ್ತೀನಿ. ಈಗ ನೋಡಿರಿ, ಹಿಟ್ಟು ನೀರು ಹಚ್ಬೇಕ್ರಿ, ರೊಟ್ಟಿಗೆ ನೀರು ಹಚ್ಬೇಕಲ್ಲ, ಅದಕ್ಕೆ ಕಾಟನ್ ಅರ್ಬಿ ಮತ್ತು ವೈಟ್ ಕಾಟನ್ ಅರ್ಬಿಯಿಂದ ಹಚ್ರಿ. ನನ್ನ ಹತ್ರ ಕಾಟನ್ ಅರ್ಬಿ ಸಿಗದೆ ಇರೋದಕ್ಕೆ ನಾನು ಏನು ಮಾಡೀನಿ, ಮೊನ್ನೆ ದಸರಾ ಟೈಮಲ್ಲಿ ಎಲ್ಲ ಸ್ವಚ್ಛ ಮಾಡೀನಲ್ರಿ, ಅವಾಗ ಹೋಗ್ಬಿಟ್ಟೈತೆ ಕಾಟನ್ ಅರ್ಬಿ. ಸಿಗದೆ ಇರೋದಕ್ಕೆ ಏನು ಮಾಡೀನಿ, ಪಾಲಿಸ್ಟರ್ ಅರ್ಬಿಲೇನೆ ಹಚ್ಚೀನಿ. ಸ್ವಲ್ಪ ಕಷ್ಟ ಆಕೈತೆ, ಅದು ಸಡನ್ನಾಗಿ ನೀರು ಅಂಟ್ಕೊಳ್ಳಲ್ಲ. ಹಾಗಾಗಿ ಕಾಟನ್ ಅರ್ಬಿ, ವೈಟ್ ಕಾಟನ್ ಅರ್ಬಿಲೇ ನೀವು ಜಲ್ದಿ ಹಚ್ಕೋಬೋದು. ನೋಡಿರಿ, ಈಗ ತಿರುಗಿಸಿ ಹಾಕ್ಕೊಂಡಿನಿ. ಹಿಟ್ಟು ಏನು ಮಾಡಿಬಿಟ್ಟಾರ್ರಿ, ಅದು ಗೋಧಿ ಮೇಲೆ ಹಾಕ್ದಂಗೆ ಕಾಣಿಸ್ತಾರೆ ಹಿಟ್ಟು, ಜೋಳದ ಹಿಟ್ಟು ಗೋಧಿ ಬೀಸಿ ಆಮೇಲೆ ಜೋಳ ಬೀಸಿದ್ರಂದ್ರೆ ಏನಾಕೈತ್ರಿ, ರೊಟ್ಟಿ ಈ ಥರ ಬರ್ತಾವೆ. ಜೋಳದ ಹಿಟ್ಟು ಬೀಸೋಗೂ ತುಂಬ ಪದ್ಧತಿ ಐತ್ರಿ, ಅದನ್ನು ಜೋಳದ ಮೇಲೇ ಜೋಳ ಬೀಸ್ಕೊಂಬರ್ಬೇಕು. ಫಸ್ಟ್ ಜೋಳ ಬೀಸಬೇಕು, ಅದ್ರ ಮೇಲೇ ಜೋಳ ಬೀಸ್ಕೊಂಬರ್ಬೇಕು. ಅಕಸ್ಮಾತ್ ಏನಾದರೂ ಅಲ್ಲಿ ಗೋಧಿ ಬೀಸಿದ್ರು ನಮ್ಮ ಜೋಳ ಬೀಸಾಕತ್ತಿದ್ರಂದ್ರೆ ಒಂದು ಸೊಲಿಗೆ ಎರಡು ಸೊಲಿಗೆ ಇಟ್ಟು ಫಸ್ಟ್ ಹಿಟ್ಟನ್ನು ಬೀಸಿ ತೆಗೆದು ಎತ್ತಿಟ್ಟು ಆಮೇಲೆ ಮಿಕ್ಕಿದ ಜೋಳನ ಹಾಕೋಬೇಕ್ರಿ. ಆವಾಗ ರೊಟ್ಟಿ ಚಲೋ ಬರ್ತಾವೆ. ಇದೇನು ಮಾಡಿಬಿಟ್ರೆ ಗೋಧಿ ಬೀಸ್ಯಾರಲ್ಲ ಅದ್ರ ಮೇಲೆ ಹಾಕಿಬಿಟ್ರೆ ರೊಟ್ಟಿ ಹಿಂಗೆ ಹೊತ್ತಾಕತ್ತವ, ಸ್ವಲ್ಪ ಸ್ವಲ್ಪ ಏನಂದ್ರೆ ಅಂಟ್ಕೊಂಡ್ಬಿಡ್ತಾವೆ ಹಂಚಿಗೆ. ಈಗ ಮತ್ತೆ ಒಂದು ರೊಟ್ಟಿ ಅದೇ ಥರನ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಅದೇ ಥರನೇ ಮತ್ತೆ ಲಟ್ಟಿಸ್ಕೋಬೇಕು. ಒಟ್ಟು ಜೋರು ಹಾಕಕ್ಕೆ ಹೋಗ್ಬೇಡ್ರಿ, ಜೋರು ಹಾಕಿ ಲಟ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಚಪಾತಿ ಹೆಂಗೆ ಲಟ್ಟಿಸ್ತಾರಲ್ಲ ಅಷ್ಟು ಜೋರು ಹಾಕಿ ಲಟ್ಸೋದು ಅವಶ್ಯಕತೆನೇ ಇಲ್ಲ. ಸುಮ್ಮದು ಹೋಳ್ಗೆ ಹೆಂಗೆ ಸುಮ್ಮ ಎಳ್ಕೊತಿರಲ್ಲ ಆ ರೀತಿ ಎಳ್ಕೋಬೇಕಷ್ಟೇ, ಇದು ಜಿಗಿ ಹಾಕಿಲ್ಲಲ್ಲ ಹಾಗೆ. ಈ ರೀತಿ ಲಟ್ಟಿಸ್ಕೊಂಡು ರೊಟ್ಟಿನ ಆರಾಮಾಗಿ ಮೃದುವಾಗಿ ರೊಟ್ಟಿನ ನೀವು ಮಾಡ್ಕೋಬೋದು. ಇದು ನಾನು ಮೃದುವಾಗಿ ಮಾಡಕತ್ತೀನಿ. ಇದರಲ್ಲೇ ನೀವು ಖಡಕ್ ರೊಟ್ಟಿ ಮಾಡಬೇಕಪ್ಪ ಅಂತ ಅಂದ್ರೆ ಇದಕ್ಕೆ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಜಿಗಿಯಾಗಿ ನಾದ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳು ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು ದೊಡ್ಡ ಮಾಡ್ಕೋಬೋದು ನೋಡಿರಿ. ಆರಾಮಾಗಿ ಖಡಕ್ ರೊಟ್ಟಿ ಕೂಡ ಈ ಲಟ್ಟಣಿಗೆಯಿಂದನೇ ಲಟ್ಟಿಸ್ಕೊಂಡು ಮಾಡ್ಕೋಬೋದು ಈಸಿಯಾಗಿ. ಮನ್ಯಾಗ ಹಿರಿಯರು ಇರ್ತಾರೆ, ಅವರಿಗೆ ತುಂಬ ಜಿಗಿ ಹಾಕಿ ನಾವು ರೊಟ್ಟಿ ಮಾಡಿದಾಗ ಏನಾಕೈತಿ, ಅವರಿಗೆ ಹಲ್ಲಿಗೆ ಬರೋದಿಲ್ಲ, ಅವಾಗ ಸ್ವಲ್ಪ ಜಿಗಿಟು ಅನಿಸ್ತೈತಿ. ಅಂಥವ್ರಿಗೆ ನೀವು ಈ ರೀತಿ ಸ್ವಲ್ಪ ಜಿಗಿಯಾಗಿ ನಾದ್ಕೊಂಡು ಮಾಡಿ ಕೊಡ್ಬೋದು, ಅಥವಾ ಎರಡು ರೊಟ್ಟಿ ಅವ್ರಿಗೆ ಸಪ್ರೇಟಾಗಿ ಕೈಯಿಂದ ತಟ್ಟಿ ಕೂಡ ಕೊಡ್ಬೋದು. ರೊಟ್ಟಿ ಕಲಿಯೋರಿಗೆ ನಾನು ಏನೋ ತೋರಿಸ್ತೀನಿ ನೋಡಿರಿ ನೀವು. ಈಗ ಇದೊಂದು ರೊಟ್ಟಿ ನೋಡಿರಿ ರೆಡಿ ಆಗೈತಿ. ಈ ರೀತಿ ನಾನು ಕೂಡ ಮಾಡ್ಕೋತೀನಿ. ನೀವು ಕಲಿಯೋರಿದ್ರಂದ್ರೆ ಖಂಡಿತ ರೊಟ್ಟಿನ ಈ ರೀತಿ ಕಲಿಬೋದು. ಈಗ ಈ ರೊಟ್ಟಿ ನಾನು ಕೈಯಿಂದ ನಿಮ್ಗೆ ಮಾಡಿ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ಕಷ್ಟ ಆಕೈತಿ, ಜಿಗಿ ಭಾಳ ಇರೋದ್ರಿಂದ ತುಂಬ ತಟ್ಟಿ ಮಾಡ್ಬೇಕಾಕೈತಿ.
ಈ ರೀತಿ ನೀವು ಕೂಡ ಕಲಿಯೋರು ಸೈಡಿಗೆ ಒಂದು ಅಂಗೈಕಿನ ಸ್ವಲ್ಪ ದೊಡ್ಡ ರೊಟ್ಟಿನ ನೀವು ಸ್ಟಾರ್ಟಿಂಗಲ್ಲಿ ಕಲಿಬೋದು. ಒಂದೇ ಸತಿ ದೊಡ್ಡದು ಮಾಡ್ತೀನಿ ಅಂದ್ರೆ ಅದು ಯಾರಿಂದನೂ ಆಗದೆ ಇರೋದು. ಕಲಿತಾ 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 ತಾನೇ ದೊಡ್ಡದಾಗಿ ರೊಟ್ಟಿ ಬಂದೇ ಬರ್ತೈತಿ. ಫಸ್ಟ್ ಸ್ವಲ್ಪ ಈ ರೀತಿ ತಟ್ಟಿ ನೀವು ಒಂದು ಅಂಗೈಯಷ್ಟಷ್ಟೇ ಸೈಡಿಗೆ ಕೈ ಹಿಡ್ಕೊಂಡು ಮಾಡ್ಕೊಂಡು ಬಂದ್ರಂದ್ರೆ ಆರಾಮಾಗಿ ನೀವು ಕೂಡ ರೊಟ್ಟಿನ ಕಲಿಬೋದು. ಈಗ ರೊಟ್ಟಿ ಸುಡಬೇಕಾದ್ರೆ ಈ ರೀತಿ ಸೈಡಿಗೆ ಸ್ವಲ್ಪ ಹಸಿ ಹಸಿ ಉಳ್ಕೊಂಡಿರ್ತದೆ, ನೋಡ್ಕೋಬೇಕ್ರಿ. ರೊಟ್ಟಿ ಕಲಿಯೋರು ಸೈಡಿಗೂ ಈ ರೀತಿ ನೀವು ಒತ್ತಿ ಬೇಯಿಸ್ಕೋಬೇಕು. ನೀವು ಫಸ್ಟ್ ಕಲಿಯೋರು ಇದ್ರಂದ್ರೆ ಕೈಲೇ ಒತ್ತಕ್ಕಾಗೋದಿಲ್ಲ, ಬಿಸಿ ತಾಗ್ತೈತಿ ನಿಮ್ಗೆ, ಸುಡ್ತೈತಿ. ಆವಾಗ ನೀವು ಒಂದು ಕಾಟನ್ ಅರ್ಬಿನ ಇಟ್ಕೊಂಡು ಈ ರೀತಿ ನೀವು ರೊಟ್ಟಿನ ಬೇಯಿಸ್ಕೋಬೋದು. ರೊಟ್ಟಿಗೆ ಒತ್ತಿ ರೊಟ್ಟಿ ಬೇಯಿಸ್ಕೋಬೋದು. ಯಾವುದೇ ಕಾರಣಕ್ಕೂ ನೀವು ರೊಟ್ಟಿ ಮಾಡಾಗ ಪಾಲಿಸ್ಟರ್ ಅರ್ಬಿನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಈಗ ನಾನು ಸಿಕ್ಕಿಲ್ಲ ಅಂತೇಳಿ ಯೂಸ್ ಮಾಡತ್ತೀನಿ ನೀರು ಹಚ್ಚಕ್ಕೆ. ಮತ್ತು ಈ ಹಂಚಿನಾಗ ರೊಟ್ಟಿ ಏನು ಒತ್ತಿರಲ್ಲ, ಅದಕ್ಕಂತೂ ಒಟ್ಟು ಪಾಲಿಸ್ಟರ್ ಅರ್ಬಿ ಯೂಸ್ ಮಾಡಬೇಡ್ರಿ. ಯಾಕಂದ್ರೆ ಪಾಲಿಸ್ಟರ್ ಏನು ಮಾಡ್ತದೆ, ಬಿಸಿಗೆ ಜಲ್ದಿ ಅಂಟ್ಕೊಂಡ್ಬಿಡ್ತೈತಿ. ಹಾಗಾಗಿ ಪಾಲಿಸ್ಟರ್ ಅರ್ಬಿನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಗೋಧಿ ಮ್ಯಾಲೆ ಈ ಜೋಳ ಬೀಸಿದ್ರಿಂದ ರೊಟ್ಟಿ ಸನಕ್ಕೆ ಪೂರ್ತಿ ಹಂಚಿಗೆ ಅಂಟ್ಕೊಳಕತ್ತಾವ. ಈ ತಪ್ಪು ನೀವು ಕೂಡ ಮಾಡೋಕೆ ಹೋಗ್ಬೇಡ್ರಿ. ನಾನು ಅರ್ಜೆಂಟಿಗೆ ಮೊನ್ನೆ ಊರಿಗೆ ಹೋದಾಗ ಅದನ್ನು ತೊಗೊಂಬಂದಿನ ಹಿಟ್ಟು ಬೀಸಿಟ್ಟಿದ್ರು, ಅವರು ಅರ್ಜೆಂಟ್ನಾಗ ಬೀಸ್ಕೊಂಬಂದ್ರಿ ಹೋಗಿ. ಹಾಗಾಗಿ ಎದ್ರ ಮೇಲೆ ಹಾಕೊಂಬಂದಾರ ಅಂತಲೇ ಗೊತ್ತಾಗಿಲ್ಲ ನನಗೆ. ಈ ರೊಟ್ಟಿ ನೋಡಿದ್ರೆ ಅನ್ಸಕತ್ತೈತಿ ಪಕ್ಕ ಗೋಧಿ ಮೇಲೆ ಹಾಕೊಂಬಂದಾರ ಅವರು. ಹಾಗಾಗಿ ಹೇಳಕತ್ತೀವಿ, ನೀವು ಕೂಡ ಹಿಟ್ಟು ಬೀಸೋರಿದ್ರಂದ್ರೆ ಕರೆಕ್ಟಾಗಿ ನೋಡಿಕೊಂಡು ಬೀಸ್ರಿ. ಇವಾಗ ನೋಡಿರಿ, ಕರೆಕ್ಟಾಗಿ ಒಂದು 15 ಮ್ಯಾಲೆ ರೊಟ್ಟಿ ಆಗ್ಯಾವ ನೋಡಿರಿ. ಒಂದು 10 ನಿಮಿಷನಾಗ ಇಷ್ಟು ರೊಟ್ಟಿ ಆಗ್ಯಾವು. ನೀವು ಒಂದು ತಾಸ್ನಾಗ ಆರಾಮಾಗಿ 50, 60, 70 ರೊಟ್ಟಿನ ಮಾಡ್ಬೋದು ಲಟ್ಟಿಸಿ. ತಿಳುವಾಗೆ ಖಡಕ್ ರೊಟ್ಟಿನ ಒಲಿ ಮೇಲಾದ್ರೆ ಗ್ಯಾಸ್ ಮೇಲೆ ಸ್ವಲ್ಪ ನನ್ಗೆ ಕಷ್ಟ ಅನಿಸ್ತೈತಿ. ನೀವು ಗ್ಯಾಸ್ ಮೇಲೆ ಮಾಡೋರು ಅನುಕೂಲ ಇತ್ತಪ್ಪ ಅಂದ್ರೆ ಆರಾಮಾಗಿ ನೀವು ಕೂಡ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಆರಾಮಾಗಿ ನೀವು ಕೂಡ ಕಲಿಬೋದು.